Satellite TV ವರದಿಗೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು. 10 ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾದ ಸೂರನವರ ತೋಟದ ಚನ್ನದಾಸರ ಕೊಡಿ ಸಮುದಾಯದ ಜನ ಎಂದು ನಮ್ಮ Satellite TV ವಾಹಿನಿಯಲ್ಲಿ ಬಿತ್ತರಿಸಲಾಗಿತ್ತು. ವರದಿಗೆ ಎಚ್ಚೆತ್ತುಕೊಂಡು ಇವತ್ತು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ್ ಮಾಚಕ್ನೂರ್ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹಾದೇವ್ ಕುಂಬಾರ್, ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರು ಕೂಡಿ ವಾರ್ಡ್ ನಂಬರ್ 5 ಮತ್ತು 6ರಲ್ಲಿ ಇರುವ ಸಮಸ್ಯೆಗಳಾದ ಕುಡಿಯುವ ನೀರು, ರಸ್ತೆ, ವಿದ್ಯುತ್ ಹಾಗೂ ಶೌಚಾಲಯ ಸೇರಿದಂತೆ ಇನ್ನೂ ಅನೇಕ ಸಮಸ್ಯೆಗಳನ್ನು ಸಾರ್ವಜನಿಕರು ಅಧಿಕಾರಿಗಳ ಮುಂದೆ ಹೇಳಿದರು. ಆಗ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆಯನ್ನು ಶೀಘ್ರದಲ್ಲಿಯೇ ಸರಿ ಮಾಡುವುದಾಗಿ ಭರವಸೆ ನೀಡಿದರು. ಇನ್ನುಳಿದಂಥ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ಸಮಸ್ಯೆ ಬಗೆಹರಿಸಿಕೊಡುವುದೆಂದು ಭರವಸೆ ನೀಡಿದರು. ಮುಖ್ಯವಾಗಿ ಅಲ್ಲಿನ ಜನರಿಗೆ ಕುಡಿಯುವ ನೀರಿಗಾಗಿ ಸ್ವಲ್ಪ ದಿನಗಳಲ್ಲಿ ಮತ್ತೊಂದು ಕೊಳವೆ ಬೋರನ್ನು ಕೊರೆಸಿ ಹೆಚ್ಚಿನ ನೀರು ಒದಗಿಸುವುದಾಗಿ ತಾಲೂಕಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅರುಣ್ ಮಾಚಕ್ನೂರ್ ಹೇಳಿದರು. ಶೌಚಾಲಯಗಳಿಗಾಗಿ ಗ್ರಾಮ ಪಂಚಾಯಿತಿಯಿಂದ 20,000 ಅನುದಾನ ಸಿಗಲಿದೆ. ಯಾರಿಗೆ ಶೌಚಾಲಯ ಬೇಕು ಎನ್ನುವವರು ಪಂಚಾಯತಿಗೆ ಬಂದು ತಮ್ಮ ದಾಖಲಾತಿಗಳನ್ನು ಒದಗಿಸಬೇಕೆಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಹಾದೇವ್ ಕುಂಬಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಪ್ಪ ಪಾರ್ಥನಳ್ಳಿ, ಉಪಾಧ್ಯಕ್ಷ ಸುಧಾ ಡವಳೇಶ್ವರ್, ಸದಸ್ಯರು ಕಲ್ಪನಾ ಕೊಕಟ್ನೂರ್, ಅಲ್ಗೋಡ್ ಸೂರನ್ನವರ್, ಸಚಿನ್ ಗಂಟಿ, ಪುಂಡ್ಲಿಕ್ ಕುಲೋಳಿ, ನಾಮದೇವ್ ಮನ್ನಿಕೇರಿ, ವಿಠಲ್ ಗಲಗಲಿ, ವಿನೋದ್ ಸಿಂಪಿ, ಶ್ರೀನಾಥ್ ಕಾಂಬ್ಳೆ, ಪುಂಡ್ಲಿಕ್ ನಡ್ಕಟ್ಟಿ, ಚಿದಾನಂದ್ ಹೊಸಮನಿ, ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನೀರು ಕನೆಕ್ಷನ್ ಇಲ್ಲಿ ಜಲಕುಂಬ ಕೊಡೋದು ಫೈನಲ್ ಆಗೈತ್ರಿ. ಫಸ್ಟ್ ಹೇಳ್ತಾನೆ, ನೀರು ಸಮಸ್ಯೆ ಮೂಲ ಇತ್ತು, ಅದು ಬಗೆಹರಿಸ್ತು. ಆಮೇಲೆ ಇದನಕ ಇನ್ನು 2 ದಿನದಾಗ ಪೈಪ್ ಲೈನ್ ಕ್ಲಿಯರ್ ಮಾಡ್ತಾರೆ. ನಮ್ಗೆ ಅರಗೋಡ್ ಪಂಚರ್ ಏನೈತಿ ಅವ್ರಿಗೆ ಹೇಳಿತ್ರಿ. ಈಗ ನಾವು ನೇಮಪರ್ಗಾಗಿ ಅಡ್ವಾನ್ಸ್ ಕೆಲಸ ಮಾಡಿ ನೇಮಪರ್ ಮುಂದೆ ಚೇಂಜ್ ಆಗಿ ನಾವು ಕಾಂಟ್ಯಾಕ್ಟ್ ಪೇ ಮಾಡ್ತೀವಿ. ಅದ ನಂತರ ಏನೈತಿ, ಇನ್ನೊಂದು ಬೋರ್ ಒಂದು ಸ್ಯಾಂಕ್ಷನ್ ಮಾಡ್ತೀವಿ, ಬೋರ್ ನೆಕ್ಸ್ಟ್ 15 ಫೈನಾನ್ಸ್ದಾಗ. ಅದೇ ರೀತಿ JJM ಎರಡನೇ ಹಂತದಾಗ ಐತಿ ಸರ್ ಅನುಷ್ಠಾನ ಇರ್ತದೆ. JJM ಏನೈತಿ, ಎರಡನೇ ಹಂತದ ಅನುಷ್ಠಾನ, ಪ್ರತಿಯೊಂದು ಮನೆಗೆ ನೀರು ಕನೆಕ್ಷನ್ ಆಯ್ತು. ಆಮೇಲೆ ಮುಖ್ಯವಾಗಿ ಏನೈತಿ, ಹಾದಿ ಸಮಸ್ಯೆ ಪಟ್ಟಂಗ ಏನೈತಿ, ಅದು ಈಗಾಗಲೇ ಸರ್ವೆ ಬರೀತು, ಆ ರಿಸಾ ನಂಬರ್ ಅವ್ರದ್ದು ಇತ್ತು ಅಂತ ಅವ್ರು ಹೇಳ್ತಾರೆ. ಆಮೇಲೆ ಈ ಹಾದಿ ಅನ್ಕ ಸಮಸ್ಯೆ ಬಗೆಹರಿದೈತೆ. ಹಾದಿ ಉದ್ಯೋಗ ಯೋಜನೆದಾಗ ಏನ್ ಸಮಸ್ಯೆ ಐತ್ರಲ್ಲ, ಅದು ಬಗೆಹರಿದೈತೆ. ಅದು ಬಗೆಹರಿಸಿವ್ ನಾವು. ಒಂದ್ ಏನೈತಿ, ಅಲ್ಲಿಂದ ಕನೆಕ್ಷನ್ ಕೊಡ್ತೀವ್ರಿ. ಆಮೇಲೆ ಎರಡನೇದು ಒಂದು ನೀವೆಲ್ಲಿ ಜಾಗ ತೋರಿಸ್ತಿಲ್ಲ, ಒಂದು ಬೋರ್ ಒಂದು ಹೊಡಿಸ್ಕೊಡ್ತೀವಿ, ಬೋರ್ 15 ಫೈನಾನ್ಸ್ದಾಗ. ಇಲ್ಲ JJMದಾಗ ಅವಕಾಶ ಇದ್ದು JJMದಾಗ ನಿಮ್ಗೆ ಸೆಟ್ ಮಾಡ್ಕೊಡ್ತೀವಿ. ಆಮೇಲೆ ಒಂದ್ ಇನ್ನೊಂದು ಬೇಕ ಬೇಡಿಕೆ ಅಂದ್ರೆ ವೈಯಕ್ತಿಕ ಶೌಚಾಲಯ. ಮುಖ್ಯವಾಗಿ ಯಾರು ಕೊಟ್ಕೋತಿರಲ್ಲ, 20,000 ರೂಪಾಯಿ ಐತ್ರಿ. ನೀವು ರೆಡಿಮೇಡ್ ಟಾಯ್ಲೆಟ್ ಬೇಕಂದ್ರೆ ರೆಡಿಮೇಡ್ ಟಾಯ್ಲೆಟ್ ಗ್ರಾಮ ಪಂಚಾಯತಿ ನಮ್ಮ ಆನಂದ್ ಅವನ್ರಿ, ಆನಂದ್ ಹಿರೇಮಠ ಅವ್ನ ಫೋನ್ ಹಚ್ಚ್ರಿ. ಇಲ್ಲ.